ತುತ್ತನ್ನ ಉಣಬೇಕಾದರ ಮನಿಯಾಗ ಇಲ್ಲ ಹೊಟ್ಟಿಗೆ
ಹಣೆ ಬಾರಕತೆಯ ಬ್ರಹ್ಮನ
ಆಟ
ಭೋಗವ ಬಾರದ
ಏಟ
ಉಣಬೇಕಾದರ ಮನೆಯಾಗ ಇಲ್ಲ ಹೊಟ್ಟೆಗೆ ಹಿಟ್ಟ.
ಹಣೆ ಬರ ಕತೆಯ ಬ್ರಹ್ಮನಾಟ ಎಂತ ಭೋಗವ ಬಾರದ ಏಟ ತುತ್ತನ್ನ ಉಣ್ಬೇಕಾದರ ಮಣಿಯಾಗ ಇಲ್ಲೋ ಹೊಟ್ಟಿಗೆ
ಹಣೆ ಬರಕತೆಯ ಬ್ರಹ್ಮನ
ಆಟ
ಭೋಗವ
ಬಾರದ ಏಟ ತೋತನ್ನ ಉಣ್ಬೇಕಾದ
ಮನೆಯಾಗ ಎಲ್ಲ ಹೊಟ್ಟೆಗೆ ಹಿಟ್ಟ.
ರಾಯಣ್ಣ ಗೌಡಗ ಬಳಿತ ಕಷ್ಟ ತಿಲ್ಲಳ ಭೂಮಿಗೆ ನಡೆದಾನ ಹೊಂಟ. ಸಲ್ಲೈದ ಗಿಡ ನೋಡಿ ರಾಯಣ್ಣ ಹಾಕ್ಯಾನ ಚಂದ್ರ ಕೊಡಲಿ ಪ್ಯಾಟ.
ಹಣೆ ಬರಕತೆಯ ಬ್ರಹ್ಮನ ಆಟ, ಎಂತ ಭೋಗವ
ಬಾರದ ಏಟ.
ಗೊತ್ತಾನ ಉಡಬೇಕಾದ
ಕಾದರ ಮನೆಯಾಗ ಎಲ್ಲೋ
ಹೊಟ್ಟೆಗೆ ಹಿಟ್ಟ.
ಭಾಗ್ಯದ ಲಕ್ಷ್ಮಿಗೆ ಆಯ್ತಾರ ಉಂಟ. ರಾಯಣ್ಣ ಹೇಳ್ತಾಳ ಕೇಳ ಕಿವಿ ಕೊಟ್ಟ. ನಿತ್ಯ ಒಂದ ದುಡ್ಡ ಕೊಡತೀನಿ ಒಯ್ದ ನಿಗಸೋ ಸಂಸಾರ ಹರತಾಟ.
ಹಣೆ ಬರಕತೆಯ ಬ್ರಹ್ಮನ ಆಟ, ಎಂತ ಭೋಗವ ಬರದ ಇಟ್ಟ.
ಅನ್ನ ಉಣ್ಬೇಕಾದರ ಮನೆಯಾಗ
ಎಲ್ಲ ಹೊಟ್ಟೆಗೆ ಇಟ್ಟ.
ಲಕ್ಷ್ಮೀ ರಾಯಣದ ನೋಡಿ ಸಂಕಟ, ದುಡ್ಡ ಕೊಟ್ಟ ಹೇಳ್ತಾಳ ಸಾಕ ನಿನಗೇಟ. ಕೊಟ್ಟ ದುಡ್ಡ ಕಟ್ಕೊಂಡ್ ಹೊಂಟ ನಡೆದನೋ
ಚರಿತನ ದೃಷ್ಟ. ಹಣೆ ಬರಕತೆಯ ಬ್ರಹ್ಮನ
ಆಟ,
ಎಂತ ಭೋಗವ ಬರದ ಇಟ್ಟ.
ಅನ್ನ ಉಣ್ಬೇಕಾದರ ಮನೆಯಾಗ
ಎಲ್ಲೋ ಹೊಟ್ಟೆಗೆ ಇಟ್ಟ.
ರುಮಾಲ ಗೂಟಿಗೆ ಸಿಗಶಾನ ಥಾಟ, ಕೈಕಾಲ ತೊಳಿತಾನ ಗೂಟಿಗೆ ನೆದರೇಟ. ರುಮಾಲ ಪದರನ ದುಡ್ಡ ಒಯ್ದಾಳ ಇದು ಲಕ್ಷ್ಮಿ ಇಲಿಯ ರೂಪ ತ್ವಾಟ.
ಹಣೆ ಬರಕತೆಯ ಬ್ರಹ್ಮನ ಎಂತ ಭೋಗವ ಬರದ ಇಟ್ಟ.
ಆಟ, ಅನ್ನ ಉಣ್ಬೇಕಾದರ ಮನೆಯಾಗ
ಎಲ್ಲ ಹೊಟ್ಟೆಗೆ ಇಟ್ಟ.
ನೋಡಿ ಕಣ್ಣೀರ ಹಾಕಿ ತಟ್ಟ ರಾಯನ ಅಂತಾನ ಎಂತ ಭೋಗ ಕೆಟ್ಟ. ಕೈಗೆ ಬಂದ ತುತ್ತ ಬಾಯಿಗೆ ಬರಲಿಲ್ಲ, ನಾಯತನ ತದೋಷ.
ಹಣೆ ಬರ ಕಥೆಯ ಬ್ರಹ್ಮನಾಟ ಭೋಗವ ಬರದ ಏಟ.
ಎಂತ ತುತ್ತಾನ ಉಣ್ಬೇಕಾದರ ಮನೆಯಾಗ
ಎಲ್ಲ ಹೊಟ್ಟೆಗೆ ಇಟ್ಟ.
ಏ ನೋಡಿ ಕಣ್ಣೀರ ಹಾಕಿ ತಟ್ಟ ತಾಟ, ರಾಯಣ್ಣ ಅಂತಾನ ಎಂತ ಭೋಗ ಕೆಟ್ಟ. ಕೈಗೆ ಬಂದ ತುತ್ತ ಬಾಯಿಗೆ ಬರಲಿಲ್ಲ, ನಾಯತನ ತದೃಷ್ಟ.
ಹಣೆ ಬರ ಕಥೆಯ ಬ್ರಹ್ಮನಾಟ ಎಂತ ಭೋಗವ ಬರದ ಏಟ.
ತುತ್ತಾನ ಉಣ್ಬೇಕಾದ
ಮನೆಯಾಗ ಎಲ್ಲ ಹೊಟ್ಟೆಗೆ ಏಟ.
ಇಲ್ಲಾಳ ಭೂಮಿಗೆ ಬಂದ ಹರಕುವಲೆ ಊಟ, ಕಾಪ ಹಾಕ್ತಾನ ಕೊಳ್ಳಿ ಹಿಡಿದು ಗಟ್ಟಿ ಮೂಟ. ಹಾರ ಕೊಟ್ಟ ಲಕ್ಷ್ಮಿ ಹೇಳ್ತಾಳ ಕೆಳಗಿಟ್ಟ, ಮಾಡ್ಕೋಬ್ಯಾಡೋ ನಾಶ.
ಹಣೆ ಬರ ಕಥೆಯ ಬ್ರಹ್ಮನಾಟ ಎಂತ ಭೋಗವ ಬರದ ಇಟ್ಟ.
ತುತ್ತಾನ ಉಣ್ಬೇಕಾದರ
ಮನೆಯಾಗ ಎಲ್ಲ ಹೊಟ್ಟೆಗೆ ಇಟ್ಟ.
ಹಾರ ಹಿಡ್ಕೊಂಡು ನಡೆದ ಬೇಯ ಬಿಟ್ಟ, ವರ್ತಿ ಮಾಡೋದಕ್ಕ ಹಾರ ಮರತ ಕೆಳಗಿಟ್ಟ. ವಿಧಿಲಕ್ಷ್ಮಿ ಹದ್ದಾಗೆ ಬಂದ ಹಾರ ಒಯ್ಳು ಮಾಡುತ್ತ ಹಾರಾಟ.
ಹಣೆ ಬರ ಕಥೆಯ ಬ್ರಹ್ಮನಾಟ ಎಂತ ಭೋಗವ ಬರದ ಏಟ.
ತುತ್ತಾನ ಉಣ್ಬೇಕಾದರ
ಮನೆಯಾಗ ಎಲ್ಲ ಹೊಟ್ಟೆಗೆ ಏಟ.
ಅಥಣಿ ತಾಲೂಕದಾಗ ಹನುಮಪುರ ಮ್ಯಾಟ, ಊರ ಪಶ್ಚಿಮಕ ಕಟ್ಟ್ಯಾರೋ ಮಾಟ. ಸಿದ್ಧರ ಶಿಷ್ಯ ಅಮರೇಶ್ವರರಿಗೆ ಹರ್ಸಂದ್ರ ಬಾವೂಟ.
ಹಣೆ ಬರ ಕಥೆಯ ಬ್ರಹ್ಮನಾಟ ಎಂತ ಭೋಗವ ಬರದ ಇಟ್ಟ.
ಉತ್ತಾನ ಉಣ್ಬೇಕಾದರ ಮನೆಯಾಗ ಇಲ್ಲ ಹೊಟ್ಟೆಗೆ ಏಟ. ಅಥಣಿ ತಾಲೂಕದಾಗ ಹನುಮಪುರ ಮ್ಯಾಟ, ಊರ ಪಶ್ಚಿಮಕ ಕಟ್ಟ್ಯಾರೋ ಮಾಟ. ಸಿದ್ಧರ ತರ ಶಿಷ್ಯ ಅಮರೇಶ್ವರರಿಗೆ ಹರ್ಸಂದ್ರ ಬಾವೋಟ.
ಹಣೆ ಬರ ಕಥೆಯ ಬ್ರಹ್ಮನಾಟ ಎಂತ ಭೋಗವ ಬರದ ಇಟ್ಟ.
ಅನ್ನ ಉಣ್ಬೇಕಾದರ ಮನೆಯಾಗ
ಎಲ್ಲ ಹೊಟ್ಟೆಗೆ ಇಟ್ಟ.
ಕೂಡಿರತಕ್ಕಂಥ ಎಲ್ಲ ಗುರು ಹಿರಿಯರಿಗೆ, ಎಲ್ಲ ಮಾನುಭಾವರಿಗೆ ಮತ್ತೊಮ್ಮೆ ತಮಗೆಲ್ಲ ಬೆಳಗಿನ ಜಾವದ ನಮಸ್ಕಾರಗಳು ತಮಗೆಲ್ಲ ತಿಳಿಸ್ತಾ
ಹೌದ್ರಿಪ್ಪ. ತಿಳಿಸುತ್ತಾ
ಪುಣ್ಯಾತ್ಮರೇ, ನಮ್ಮೊಳಗ ದೇವರು, ದೇವರೊಳಗ ನಾವು ಅಂತಕ್ಕಂಥದನ್ನ ವಿಷಯ ಅವರವರ ಮತಿಗೆ ಹೊಳೆದಷ್ಟು ಸಮೂಹದ ರೂಪದಲ್ಲಿ ಸಾಗಿ ಬಂದದಾಗ್ಯದ.
ಏನ್ರಿಪ್ಪ? ಹಾ ಹಾ ಬಂದದಪ್ಪ.
ಅದಕ್ಕೆ ಜ್ಞಾನಿ ಒಂದು ಮಾತು ಹೇಳ್ತಾರ.
ಏನ್ ಹೇಳ್ತಾರಿಪ್ಪ?
ಬಹಳ ಸುಂದರವಾಗಿ ಗುರುಜಿಯವರು ತಮ್ಮೊಳಗ ದೇವರ ಅಂತಕ್ಕಂಥದನ್ನ ಈ ಮಾನವರಲ್ಲಿ ಅಧಿಕಾರ ವರ್ಗ ಅಂತ ಮಾಡಿಟ್ಟಾರ ಶಾಸ್ತ್ರ ಸಮ್ಮತದೊಳಗೆ.
ಹೌದು ಹೌದಿಪ್ಪ.
ಕನಿಷ್ಠ, ಮಧ್ಯಮ, ಉತ್ತಮ ಅಂತಕ್ಕಂಥ ಮೂರು ಪ್ರಕಾರ ಅಧಿಕಾರಿಗಳ ಜ್ಞಾನಕ್ಕ ಆ ಯಾರ್ಯಾರಿಗೆ ಏನೇನು ನೀಡಬೇಕು, ಎಷ್ಟು ಸಲ ಪ್ರಯತ್ನ ಮಾಡಬೇಕು ಅಂತಕ್ಕಂಥ ಮಾತು ಹೇಳಿದ್ರು.
ಹೇಳಿದ್ರಿಪ್ಪ.
ಅವ್ರು ಹೇಳಿದ್ರು, ಉತ್ತಮ ಅಧಿಕಾರಿ ಎಲ್ಲಿ ಹೋಗೋದಿಲ್ಲ, ಕನಿಷ್ಠ ಮತ್ತು ಮಧ್ಯಮ ಸಂಚಾರ ಮಾಡ್ತಾನಂತ ಹೇಳಿದ್ರು.
ಹೇಳ್ಯಾರಿಪ್ಪ.
ಏನು ತಪ್ಪಿಲ್ಲ. ಇಲ್ಲಿ ಏನು ತಿಳ್ಕೊಳ್ಳೋದು ಅಂತ ಕೇಳಿದ್ರೆ ಪುಣ್ಯಾತ್ಮರೇ,
ಏನ್ರಿಪ್ಪ?
ಒಮ್ಮೆ ಅಹಂ ಬ್ರಹ್ಮಾಸ್ಮಿ ಅನ್ಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ.
ಇಲ್ಲ.
ಒಂದು ವೇಳೆ ಅವರು ಒಮ್ಮೆ ಜ್ಞಾನಿ ಆಗಿದ್ರು ಕೂಡ ಸುಮ್ಮ ಕುಂದ್ರಕ್ಕೆ ಬರುದಿಲ್ಲ. ಮುಂದಿನ ಪೀಳಿಗೆಗಾಗಿರೋ ಮಾರ್ಗ ಮಾಡಿ ಇಡ್ಲೇಬೇಕಾಗ್ತದ.
ಹೌದು.
ಜಗದ್ಗುರು ಸಿದ್ಧಾರೂಢರು ಹುಟ್ಟ ಬ್ರಹ್ಮಜ್ಞಾನಿ ಇದ್ರೂ ಕೂಡ ಗುರುವಿನ ಅರಸುತ್ತ 7 ದಿವಸಗಟ್ಟಲೆ ಉಪವಾಸ ತಿರುಗಿ ಲೋಕದ ಎಲ್ಲ ಜ್ಯೋತಿರ್ಲಿಂಗಗಳ ದರ್ಶನವನ್ನು ಮಾಡಿಕೊಂಡಾರ ಅಂತಕ್ಕಂಥದ್ದಕ್ಕೂ ಸುಶ್ರುತಿ ಅದು.
ಹೌದು ಹೌದಿಪ್ಪ.
ಅದಕ್ಕೆ ಪುಣ್ಯಾತ್ಮರೇ, ನಮ್ಮೊಳಗ ದೇವರ ಮತ್ತು ದೇವರೊಳಗ ನಾವ ಅಂತಕ್ಕಂಥ ವಿಚಾರವನ್ನು ಬಂದಾಗ, ಇವತ್ತು ಗಿಡ ಮರ ಪಶು ಪಕ್ಷಿ ದನ ಕರ ಎಲ್ಲವೂ ಕೂಡ ಅವನೊಳಗ ಅದಾವಿವು.
ಏನ್ರಿಪ್ಪ? ಹೌದು. ಅದಾವ.
ಮಣ್ಣಿನೊಳಗ ಬೀಜ ಹಾಕಿದಾಗ ಮೊಳಕೆ ಬರ್ತದ.
ಬರ್ತದ್ರಿಪ್ಪ.
ಬರ್ತದಿಲ್ಲ?
ಬರ್ತದ.
ಅದಕ್ಕೆ ಪುಣ್ಯಾತ್ಮರು ನೋಡ್ಬೇಕು, ಷಣ್ಮುಖ ಜಗತ್ತನ್ನ ಸಂಚಾರ ಮಾಡ್ಲಿಕ್ಕೆ ಹೊಂಟ.
ಹೊಂಟ.
ಷಣ್ಮುಖ ತನ್ನ ವಾಹನವನ್ನು ತೆಗೆದುಕೊಂಡು ಯಾರು ಇದ್ರೊಳಗೆ ಶ್ರೇಷ್ಠ ಅಂತಕ್ಕಂಥ ಗೊದ್ದಲ ಮಧ್ಯದಲ್ಲಿ ಜಗತ್ತ ಸಂಚಾರ ಮಾಡ್ಲಿಕ್ಕೆ ಆತ ಷಣ್ಮುಖ ಹೋಗ್ಲಿಕ್ಕೆ ತಯಾರಾಗಿ ಬಿಟ್ಟ.
ಹೌದು. ಹೌದ್ರಿಪ್ಪ.
ಇವು ಜಗತ್ತೆಲ್ಲ ಸುತ್ತಾಕಿ ಸುತ್ತಾಕಿ ಬರುವಂತ ಸಂದರ್ಭದೊಳಗೆ ಭಗವಂತ ಪಾರ್ವತಿ ಪರಮೇಶ್ವರ ಕೇಳ್ತಾರ, ನೀನ್ಯಾಕೆ ಹೋಗ್ಲಿಲ್ಲೋ ತಿಳ್ಕೊಂಡು.
ಏನಂತ? ಹಾ ಹಾ
ಜಗತ್ತ ನಿಮ್ಮೊಳಗೈತಪ್ಪ, ನಾ ಎಲ್ಲಿ ಹೋಗ್ಲಿ ಏನು ಮಾಡ್ಲಿ ಅಂತಕ್ಕಂಥ ಮಾತು ಹೇಳ್ತಾರೆ.
ಹೇಳ್ತಾರೆ.
ಜಗತ್ತ ನಿಮ್ಮೊಳಗದ, ಹಂಗ ದೇವ್ರೊಳಗ ನಾವೆಲ್ಲ ಇದ್ವಿ ಅಂತಕ್ಕಂಥ ಮಾತು ಹೇಳಿದಾಗ ಸಕಲಾವಿದರು ಹಿಂದೆ ಕೂತವ್ರು ಹೇಳಿದ್ರು, ದೇವರ ಒಳಗ ನೀವಿದ್ರ ಮತ್ತೆ ಯಾಕೆ ಹೊರಗೆ ಹೋಗ್ತೀರಿ ಅಂತ ಕೇಳ್ತಾರ.
ಕೇಳ್ತಾರೆ.
ಹೊರಗೆ ಎಲ್ಲಿ ಜಗತ್ತಿನ ತುಂಬೆಲ್ಲ ಅವದನ, ಅವನು ಬಿಟ್ಟು ನಾವು ಹೊರಗೆ ಹೋಗ್ಲಿಕ್ಕೆ ಎಲ್ಲಿ ಬರುವುದಿಲ್ಲ.
ಬರುದಿಲ್ಲ.
ಜಗತ್ತಿನ ತುಂಬೆಲ್ಲ ಅವ, ಜಗದಗಲ ಮುಗಿಲಾಗಲ ಮಿಗೆ ಅಗಲ ಪಾತಾಳದಿಂದ ತಿತ್ತ ನಿಮ್ಮ ಶ್ರೀಪಾದ, ಬ್ರಹ್ಮಾಂಡದ ತಿತ್ತ ನಿಮ್ಮ ಶ್ರೀಮುಕುಟ.
ಹೌದು.
ಅಷ್ಟು ಪರಮಾತ್ಮ ವಿಶ್ವವ್ಯಾಪಿ ಆಗಿರತಕ್ಕಂಥ ಭಗವಂತನನ್ನ ಅವನ ಒಳಗ ನಾವು ಅದೀವು, ಅವನು ಬಿಟ್ಟು ಎಲ್ಲಿ ಹೋಗ್ಲಿಕ್ಕೆ ಬರುವುದಿಲ್ಲ.
ಹೌದು. ಬರುದಿಲ್ಲ.
ಯಾಕಂದ್ರೆ ಪುಣ್ಯಾತ್ಮರೇ, ಈ ತಾಯಿ ಗರ್ಭದಾಗ 9 ತಿಂಗಳು 9 ದಿವಸ ಅನ್ನ ನೀರು ಕೊಟ್ಟು ಸಲುತ್ತಕ್ಕಂಥ ಪರಮಾತ್ಮ.
ಹೌದು.
ಅಂತ ಪರಮಾತ್ಮ ವಿಶ್ವವನ್ನು ವ್ಯಾಪಿಸಿಕೊಂಡಾನ.
ಹೌದು.
ಆದ್ರೆ ನನ್ನೊಳಗೆ ದೇವರ ಅದಾನ ಅನ್ನೋದಕ್ಕೆ ಪುಣ್ಯಾತ್ಮರೇ, ಈಗ ಫೌಂಟೇನ್ಗೆ ಈಗ ಅಲ್ಲದು, ಈ ಫೌಂಟೇನ್ಗೆ ಅಲ್ಲದು, ಕೊನೆ ಮೆಟ್ಟಲಕ್ಕದ. ಮತ್ತ ಹಂಗೆಲ್ಲ ಪುಣ್ಯಾತ್ಮರು ಒಂದು ವೇಳೆ ಜ್ಞಾನಕ್ಕೆ ನೀವು ಎಲ್ಲರೂ ಭಾಜನರು ಆಗಿದ್ದೀರಂದ್ರ ಜಗದ್ಗುರು ಸಿದ್ಧಾರೂಢರಿಗೊಬ್ಬ ಬಂದು ಕೇಳ್ತಾನ, ಯಪ್ಪ ಜಗತ್ತಿನ ಜನರಿಗೆಲ್ಲ ಜ್ಞಾನಿ ಆಗು ಜ್ಞಾನಿ ಆಗು ಜ್ಞಾನಿ ಆಗು ಅಂತ ಹೇಳ್ಕೊತ ಹೊಂಟಿರಿ, ಅಕಸ್ಮಾತ್ ಜಗತ್ತಿನ ಜನ ಎಲ್ಲ ಜ್ಞಾನಿಗಳಾಗಿ ಬಿಟ್ರೆ ಭವಕ್ಕೆ ಬೀಜ ಬೇಕೋ ಬ್ಯಾಡ ಅಂತ ಕೇಳಿದ್ರು.
ಹೌದು. ಹಾ. ಏನು ತಂದ್ರಿಪ್ಪ? ಹಾ. ಅವಾಗ ಏನು ಹೇಳ್ತಾರಿಪ್ಪ?
ಭವಕ್ಕೆ ಬೀಜ ಬೇಕೋ ಬ್ಯಾಡ ಅಂತ ಕೇಳಿದಾಗ ಪುಣ್ಯಾತ್ಮರೇ ಏನಾಗ್ತದಂತ ಕೇಳಿದ್ರ, ಅವಾಗ ಸಿದ್ಧಾರೂಢ ಅಜ್ಜ ಹೇಳಿದಂತ, ಅಕಸ್ಮಾತ್ ಜಗದಾನ ಜನರೆಲ್ಲ ಜ್ಞಾನಿಗಳ ಆಗಿಬಿಟ್ರೆ ಹರಿತಕ್ಕಂಥ ನೀರು ತುಪ್ಪಾಗತ್ತದ, ಗುಡದಾಗಿರೋ ಕಲ್ಲೆಲ್ಲ ಕಡುಬಾಗ್ತವ, ಹಚ್ಕೊಳ್ಳೋದು ಹೊಡಿದ ಅಷ್ಟ ಐತಿ ಅಂತ ಹೇಳಿದ್ರತ್ತ.
ಹಾ. ಹೌದು ಹೌದಿಪ್ಪ.
ಅದಕ್ಕೆ ಅಪ್ಪಗ ಅಪ್ಪನಕ್ ಒಪ್ಪತ್ತಿನ ಕೂಲಿ ಬೇಡ, ಮಕ್ಕಳು ಹುಟ್ಟಿ ಬಂದರೆ ಎಲ್ಲರಿಗೆ ಬ್ರಹ್ಮಜ್ಞಾನ ಹೆಂಗಾಗಿತ್ತು ಅಂತ ಹೇಳ್ತಾರ ಅವ್ರು.
ಹೌದು ಹೌದು.
ಎಲ್ಲರೂ ಹೆಂಗ ಜ್ಞಾನಿ ಆಗಲಿಕ್ಕೆ ಸಾಧ್ಯದ?
ಸಾಧ್ಯದ.
ಜ್ಞಾನಿ ಆಗಬೇಕಾಗಿದ್ರೆ ಪುಣ್ಯಾತ್ಮರೇ ಕರ್ಮಗಳದಾವ್, ಕ್ರಿಯೆಗಳದಾವ್.
ಅದಾವ.
ಅದಕ್ಕ ಮೊದಲು ಪುಣ್ಯಾತ್ಮರೇ ಕಲ್ಲು ಪೂಜಾ ಮಾಡೋದು ಕಲಿಸ್ತಾರ.
ಹೌದು.
ಮೊದಲು ಮಗ ನಡಿಲಿಲ್ಲ ಅಂದ್ರೆ ಅದಕ್ಕೆ ಗಾಡಿ ಕೊಡ್ತಾರ.
ಕೊಡ್ತಾರ.
ಕೊಡ್ತಾರ ಇಲ್ಲ ಸರ್?
ಹೌದು.
ಮೊದಲು ಗಾಡಿ ಕೊಡ್ತಾರ. ಈ ಗಾಡಿ ಹಿಡ್ಕೊಂಡು ಗಾಡಿ ಹಿಡ್ಕೊಂಡು ಹೆಜ್ಜೆ ಹಾಕೊಂತ ಹೆಜ್ಜೆ ಹಾಕೊಂತ ಹೋಗತ್ತೇಳಿ ಯಾವಾಗ ಕಾಲು ಬರ್ತಾವ ಅಲ್ಲಿವರೆಗೆ ಪುಣ್ಯಾತ್ಮರಿಗೆ ಗಾಡಿ ಆಶ್ರಯ ಬೇಕಾಗ್ತದ.
ಕೊಡ್ತಾರ. ಹೌದು.
ಅಲ್ಲಿ ತನಕ ಮಗನಿಗೆ ಗಾಡಿ ಕೊಡಬೇಕಾಗ್ತದ.
ಬೇಕಾಗ್ತದ. ಹೌದು ಹೌದಿಪ್ಪ.
ಹೌದಲ್ಲ?
ಹೌದು.
ಮತ್ತು ನಾವು ದೇವ್ರೊಳಗೆ ಇದ್ದಿರ್ತಕ್ಕಂಥದ್ದು ಗಟ್ಟಿ ಐತಿ, ಹೌದಿಲ್ಲ?
ಅದ
ನಮ್ಮೊಳಗ ದೇವರಿದ್ದಂದ್ರ ಗಾಡಿ ಕಾಲು ಬರೋಕ್ಕಿಂತ ಮುಂಚಿತವಾಗಿ ಗಾಡಿ ಕೊಡ್ಲಿಲ್ಲ ಮಗ ಹೆಂಗ ನಡೀತಾನೋ?
ನಡೆಯಲ್ಲ.
ಮಗ ನಡಿಬೇಕಾದ್ರೆ ಆಶ್ರಯ ಬೇಕಾಗ್ತದಿಲ್ಲ. ಸಸಿ ಎತ್ತರಕ್ಕೆ ಬೆಳೆದ ಹಣ್ಣು ಕೊಡಬೇಕಾಗಿದ್ರೆ ಅದಕ್ಕೆ ಗೊಬ್ಬರ ಹಾಕಬೇಕು, ನೀರು ಹಾಕಬೇಕು, ಸಮಯ ಸಮಯ ಅನುಸಾರವಾಗಿ ಅದಕ್ಕೆ ಏನೇನು ನೀಡಬೇಕು ಅದನ್ನು ನೀಡಬೇಕಾಗ್ತದೆ.
ಬೇಕಾಗ್ತದೆಪ್ಪ. ನೀಡಬೇಕ್ರಿ.
ನೀಡಿದಾಗ ಕೊನೆಗೆ ಬಂದು ಫಲ ಕೊಡ್ತದೆ ಪುಣ್ಯಾತ್ಮರೇ.
ಕೊಡ್ತದ.
ಅದಕ್ಕೆ ಒಮ್ಮೆ ಹುಟ್ಟಿದ ಮನುಷ್ಯ ಬ್ರಹ್ಮಜ್ಞಾನಿ ಆಗ್ಲಿಕ್ಕೆ ಬರುವುದಿಲ್ಲ, ತನ್ನೊಳಗೆ ತಾ ತಿಳ್ಕೊಳಕ್ಕೆ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಇಲ್ಲ.
ಅದಕ್ಕೆ ಪುಣ್ಯಾತ್ಮರೇ ದೇವರ ಅಂತಕ್ಕಂಥದ್ದು ಗುಡಿ ತಿರುಗಾಡಬೇಕು, ಗುಂಡಾರ ತಿರುಗಾಡಬೇಕು. ಈ ಜಗತ್ತಿನೊಳಗೆ ನಡೀತಕ್ಕಂಥ ಕಾರ್ಯಗಳೆಲ್ಲ ಸುಳ್ಳಾಗತ್ತಾವ, ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದು ಹೌದು.
ಇಲ್ಲ.
ಅದಕ್ಕೆ ಪುಣ್ಯಾತ್ಮರೇ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಳೋದು ಏನು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಪಾಲ ಅವ್ರದೈತೆ ಅಂದ ಬಳಕ ಅವ್ರದ್ದು ಪಾಲ ಅವ್ರು ಹೆಚ್ಚನ ಅವ್ರದಾರ, ನಮ್ಮ ಪಾಲ ನಮ್ಮದು ಹೆಚ್ಚನ್ನ ಅವ್ರು ನಾವು ಎಳೆದಾಡ್ಕೊಂಡು ಹೋಗೋದದ.
ಏನ್ರಿ ಅನಾವ್ರ. ಹೌದು.
ಆದ್ರೆ ಪುಣ್ಯಾತ್ಮರೇ ಕೊನೆಗೆ ಆಗಿರ್ತಕ್ಕಂಥ ಜಜ್ಮೆಂಟ್ ಯಾವಾಗ ಬರ್ತದ ಬರ್ತದ.
ಹಾ,
ಆದ್ರೆ ಪುಣ್ಯಾತ್ಮರ ದೇವ್ರ ಒಳಗೆ ನಾವಿದ್ದುದು ಸತ್ಯದ, ನಿಮಗೆಲ್ಲ ಕಣ್ಣಿಗೆ ಕಾಣ್ತದ, ಕಾಣ್ತದಿಲ್ಲ.
ಸತ್ಯದ. ಹೌದು
ಮಣ್ಣೊಳಗ ಬೀಜ ಹಾಕ್ಯಾರ, ಮಣ್ಣೊಳಗ ಪುಣ್ಯಾತ್ಮರ ವೃಕ್ಷ ಆಗ್ಯದ, ಮಣ್ಣೊಳಗ ಹೂ ಬಿಟ್ಟದ, ಮಣ್ಣೊಳಗ ಹಣ್ಣಾಗ್ಯದ, ಹಣ್ಣಿನೊಳಗ ಪರಮಾತ್ಮ ಪುಣ್ಯಾತ್ಮರ ರುಚಿ ಇಟ್ಟಾನ, ಇಟ್ಟಾನಿಲ್ಲ.
ಹೌದು, ಆಗ್ಯದ. ಹೌದು, ಇಟ್ಟಾರಿಪ್ಪ ಅದ್ರಾಗ. ಹೌದು.
ಹಂಗ ಜಗತ್ತಿನೊಳಗ ಪುಣ್ಯಾತ್ಮರ ನಾವೆಲ್ಲ ಅವನ ಆಶ್ರಯದೊಳಗ ಅದೀವತ್ತೇಳಿ ನಾ ಆರಂಭಕ್ಕೆ ಬಂದ ಮಾತು ಹೇಳಿನಿ.
ಏನ್ರಿಪ್ಪ ಅದು?
ದೇವನ ಮನೆಯಿದು ಬಾಡಿಗೆದಾರರು ಜೀವಿಗಳೆಲ್ಲ ತಿಳ್ಕೊಂಡು, ಹೌದಿಲ್ಲ?
ಹೌದು ಹೌದ್ರಿಪ್ಪ. ಹೌದು
ದೇವನ ಮನೆಯಿದು ಬಾಡಿಗೆದಾರರು ಜೀವಿಗಳೆಲ್ಲ. ಈ ಬಾಡಿಗೆ ಜೀತ ಮುಗಿದ ಬಳಕ ಮತ್ತೆ ಈ ಮನೆ ಬಿಟ್ಟು ಹೋಗೋದದ. ನಿಮ್ಮೊಳಗ ದೇವರ ಅದಾನತ್ತ ನೀವು ಹೇಳ್ರಿ, ಬಿಟ್ಟು ಯಾಕೆ ಹೋಗ್ತೀರಿ? ಹೌದಿಲ್ಲ?
ಹೌದು.
ದೇವರೊಳಗ ನಾವಿದ್ದೀವಿ, ದೇವರು ನಮ್ಮನ್ನು ಯಾವಾಗ ಎತ್ಕೋತಾನ ಯಾವಾಗ ಕೈ ಬಿಡ್ತಾನ ಗೊತ್ತಿಲ್ಲ, ಅವ್ರವ್ರ ಕರ್ಮಾನುಸಾರವಾಗಿ.
ಹಾ, ಗೊತ್ತಿಲ್ಲ. ಹೌದು ಹೌದು.
ಅದಕ್ಕೆ ದೇವರ ನಮ್ಮೊಳಗದ ನಂದ ಬಳಿಕ ಎಲ್ಲಿ ಅದ ನಾವು?
ಹಾ,
ಈ ಶರೀರದಾಗ ಇರೋ ಜಾಗ ಯಾವುದು? ದೇವ್ರು ಇರೋ ಜಾಗ,
ಹೌದು.
ಹೌದಿಲ್ರಿ? ಇಲ್ಲೇ ಅದಾನ ಶರೀರದೊಳಗ ಪುಣ್ಯಾತ್ಮರ ಮನಸ್ಸೈತಿ ಮನಸ್ಸೈತಿ ಅಂತ ಹೇಳಾಕತ್ತಿದೀವಿ.
ಹೇಳಕತ್ತೇವು.
ಎಲ್ಲೈತಿ ಅಂತ ಬಟ್ಟಿಟ್ಟು ಗುರ್ತ ಮಾಡಕ್ ಸಾಧ್ಯ ಐತೇನು?
ಇಲ್ಲ,
ಹಂಗ ಪುಣ್ಯಾತ್ಮರೇ ಈ ಶರೀರದೊಳಗ ದೇವರ ಅದಾನು ದೇವರ ಅದಾನ ಅಂತ ಹೇಳ್ತೀವಿ.
ಹೇಳ್ತೇವು.
ಎಲ್ಲಿ ಅದಾನು ಅಂತಕ್ಕಂಥದ್ದು. ಅದಕ್ಕೆ ಜಗತ್ತಿನಾಗ ಪುಣ್ಯಾತ್ಮರೇ ಈ ಕರ್ಮಗಳನ್ನು ಮಾಡಲಾರದೆ ನಿನಗೆ ಮರ್ಮ ಎಂದೂ ತಿಳಿಲಿಕ್ಕೆ ಸಾಧ್ಯ ಇಲ್ಲ.
ಇಲ್ಲ.
ಅದಕ್ಕೆ ಪುಣ್ಯಾತ್ಮರೇ ದೇವರೊಳಗೆ ನಾವಿದ್ದೀವಿ ಅಂತಕ್ಕಂಥ ವಿಚಾರವನ್ನ ಜಗತ್ತಿನಾಗ ಎಲ್ಲರೂ ತಿಳ್ಕೊಂಡಾರ. ನಾವು ಅವನೊಳಗೆ ಅದಿ ಒಂದು ಬಳಕ ಅವ್ನ ಋಣ ಮುಟ್ಟಿಸ್ಬೇಕಾದ್ರೆ ಅವ ಎಲ್ಲೆಲ್ಲಿ ನಮಗೆ ದರ್ಶನ ಕೊಡ್ತಾನ. ಇಲ್ಲೇನೋ ಕೊಡ್ಬೋದು, ಪಂಡ್ರಪುರದಾಗ ಕೊಡ್ಬೋದು, ಶ್ರೀಶೈಲಕ್ಕೂ ಕೊಡ್ಬೋದು.
ಹೌದು,
ನಾವು ಮಾತ್ರ ಪುಣ್ಯಾತ್ಮರೇ ಈ ಕ್ವಾಣೂರ ಸುರ್ತಿ ಹೇಳ್ತದ, ಆ ಕ್ವಾಣೂರಕ್ಕನ ಹೋಗಿ ದರ್ಶನ ಮಾಡ್ಬೇಕಾಗ್ಯದ.
ಹೇಳ್ತದ.
ಅಲ್ಲೇ ದೇವರದಾನ, ಇಲ್ಲಿ ಇಲ್ಲನಂತೀರೇನು?
ಹೌದು ಹೌದು.
ಅದಾನ. ಆ ಸರ್ ಉದಾಹರಣೆ ಕೊಟ್ಟರಲ್ಲ, ಈಗ ಕರೆಂಟ್ ಅದ, ಬಲ್ಲದ, ಅದ್ರಾಗ ತಂತಿನ ಇರ್ಲಿಲ್ಲ ಅಂದ್ರ ಈ ಕರೆಂಟ್ ಹೆಂಗ ಬೆಳಕ ಕೊಡ್ತದ?
ಅದ ಅದ. ಹೌದು,
ಆ ಬಲ್ಲಿನೊಳಗೆ ಹೆಂಗ ಕರೆಂಟ್ ತಂತಿ ಅದಲ್ಲ, ಹಂಗ ಆತ್ಮದೊಳಗ ದೇವರದಾನ, ಶರೀರದಾಗ ದೇವರದಾನ ಅಂತ ಹೇಳಿದ್ರು.
ಹೇಳ್ಯಾರಿ.
ಆದ್ರೆ ಒಂದು ಮಾತ, ಈ ಶರೀರ ಅಂತಕ್ಕಂಥದ್ದು ಗುಡಿ ಇದ್ದಾಗ ಒಳಗಿರ್ಲಿಕ್ಕೆ ಸಾಧ್ಯ ಅಂತ ತಿಳ್ಕೋರಿ.
ಹಾ,
ಹಂಗ ಇದನ್ನು ಕಂಡುಹಿಡಿಬೇಕಾಗಿದ್ರು ಒಂದು ದೇವನ ಅನುಗ್ರಹ ಬೇಕಲ್ಲ. ಮೊದಲು ಹೊರಗಿಂದ ನಾವು ಪ್ರಾರಂಭ ಮಾಡಿರ್ಬೇಕಲ್ಲ, ಹೊರಗಿಂದನ ಪ್ರಾರಂಭ ಮಾಡಿರ್ಬೇಕಲ್ಲ.
ಹೌದು. ಹಾ,
ಅದಕ್ಕೆ ಜಗತ್ತಿನಾಗ ಪುಣ್ಯಾತ್ಮರೇ ದೇವನ ಮನಿಯೊಳಗ ನಾವೆಲ್ಲ ಇದ್ದೀವಿ. ಅವ ಬಾಡಿಗೆ ಮುಗಿದ ಬಳಿಕ ಬಿಡಿಸ್ಲಿಕ್ಕೆ ಬರ್ತಾನ. ನೀ ಬಿಡುದಿಲ್ಲ ಅಂದ್ರೆ ಬಿ ಯಮದೂತನ ಕೊಟ್ಟು ಕರ್ಕೊಂಡು ಕಳಿಸ್ತಾನ, ಕರಿಲಿಕ್ಕೆ ಕಳಿಸ್ತಾನ.
ಹೌದು. ಹಾ,
ಅದಕ್ಕೆ ನಾವು ಹೋಗಬೇಕಾಗ್ತದ. ಅದಕ್ಕೆ ಪುಣ್ಯಾತ್ಮರೇ ಜಗತ್ತಿನೊಳಗ ದೇವರ ನಮ್ಮೊಳಗೆ ಅದಾನ ಅಂತಕ್ಕಂಥ ಪಾಲ ಅವ್ರಿಗೆ ಉಳದದ, ದೇವ್ರ ಒಳಗ ಈ ಜಗತ್ತು ಐತಿ ಅಂತಕ್ಕಂಥದ್ದು. ಅದಕ್ಕೆ ಕನಕರು ಹೇಳ್ರು, ನಿನ್ನೊಳಗ ಮಾಯೋ ಮಾಯೊಳಗ ನೀನು, ಸಕ್ಕರೆ ಸವಿಯೊಳಗ ಸವಿ ಸಕ್ಕರೆ ಒಳಗು ಅಂತಕ್ಕಂಥ ಮಾತು ಕೇಳ್ತಾರೆ.
ಹೌದು.
ಅದಕ್ಕೆ ಈ ಜಗತ್ತ ದೇವನ ಒಳಗದ ಅಂತಕ್ಕಂಥದ್ದು ಕೂಡ ನಮ್ಮ ಮತಿಗೆ ಹೊಳೆದಷ್ಟು ಚರ್ಚೆ ಮಾಡ್ತಾ ಇದ್ದೀವಿ ಪುಣ್ಯಾತ್ಮರೇ.
ಹೌದ್ರಿಪ್ಪ.
ಆದಿಶಕ್ತಿ ಕೊಂತೆವ ತಾಯಿ 12 ವರ್ಷ ಮುಮ್ಮೆಟ್ಟ ಗುಡ್ಡದ ಮಾವನ ಭಕ್ತಿಯನ್ನ ಮಾಡಿ ಎಂಥ ವರವನ್ನು ಪಡೆದಳು ಅಂತ ಕೇಳಿದ್ರೆ, ಕಲಿಯುಗದೊಳಗ ಉರಿಗಂಡ ಕಿರಿಜಾಡಿ ಹೊಡೆದೊಂದು ಬಂಗಾರ, ಕಲಿಯುಗದಲ್ಲಿ ಕೃಷ್ಣನ ಅವತಾರ, ನಂಬಿದ ಭಕ್ತರಿಗಾಗಿ ಹಣ ಸಾಕೀರ ಹಿಂಡ ಸಿದ್ಧರುಳು ಪುಂಡ ಪುತ್ರ ಅಂತಕ್ಕಂಥ ಮಾತು ಹೇಳ್ತಾರೆ.
ಹೇಳ್ತಾರ್ರಿಪ್ಪ.
ಅಂತ ವರವಿನ ಕಂದನನ್ನು ಪಡಿಬೇಕಾಗಿದ್ರು ಪುಣ್ಯಾತ್ಮರೇ, ಈ ನಮ್ಮೊಳಗಿರ್ತಕ್ಕಂಥ ದೇವರಕ್ಕಿಂತ ದೇವರ ಒಳಗೆ ನಾವಿರ್ತಕ್ಕಂಥದನ್ನು ಅವನಿಗೆ ಪ್ರಾರ್ಥನೆಯನ್ನು ಸಲ್ಲಿಸಬೇಕಾಗ್ತದೆ.
ಹೌದು.
ಅದಕ್ಕೆ ಕೊಂತೆವ ತಾಯಿ 12 ವರ್ಷ 12 ವರ್ಷ ದುಡ್ಕೊಂಡು ಎಂಥ ಫಲವನ್ನು ಪಡಿತಾಳಂತಕ್ಕಂಥದನ್ನು ಕೇಳಿ.
ಹೌದು.